ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಆರಂಭ ಆಗುತ್ತೆ. ಪರೀಕ್ಷಾ ಕೇಂದ್ರಗಳಿಗೆ ಆಲ್ರೆಡಿ ವಿದ್ಯಾರ್ಥಿಗಳು ತಲುಪಿದ್ದಾರೆ. ಪರೀಕ್ಷಾ ಕೇಂದ್ರಗಳ ಸುತ್ತಮುತ್ತ ಭಾರಿ ಅಲರ್ಟ್ ಇದೆ, ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಮೂರು ಸಾವಿರದ ಮುನ್ನೂರ ಐದು ಪರೀಕ್ಷಾ ಕೇಂದ್ರಗಳಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ನಡೀತಾ ಇದೆ. ಈ ಬಾರಿ ಎಕ್ಸಾಮ್ ಅನ್ನ ಬರೀತಾ ಇರೋ ವಿದ್ಯಾರ್ಥಿಗಳ ಸಂಖ್ಯೆ ಎಂಟು ಪಾಯಿಂಟ್ ನಾಲ್ಕು ಎರಡು ಲಕ್ಷ. ಇವತ್ತಿನಿಂದ ಏಪ್ರಿಲ್ ಹದಿನೈದನೇ ತಾರೀಕಿನ ತನಕನೂ ಕೂಡ ಎಸ್ ಎಸ್ ಎಲ್ ಸಿ ಪರೀಕ್ಷೆ ನಡೆಯುತ್ತೆ. ಈಗ ಸ್ಟೂಡೆಂಟ್ಸ್ಗೆ ಕಿವಿ ಮಾತನ್ನ ಹೇಳ್ತಾನೆ ಇರ್ತೀವಿ ನಾವು ಪದೇ ಪದೇ, ಆತ್ಮವಿಶ್ವಾಸ ಇರಲಿ, ಯಾವುದೇ ಕಾರಣಕ್ಕೂ ಎದೆಗುಂದಬೇಡಿ. ನೀವು ಬರ್ದಿದ್ದನ್ನ ಅಲ್ಲಿ ಬರ್ದು ಬನ್ನಿ, ಅಂದ್ರೆ ನೀವು ಓದಿದ್ದನ್ನ ಅಲ್ಲಿ ಬರ್ದು ಬಿಟ್ಟು ಬನ್ನಿ. ಯಾವುದೇ ಕಾರಣಕ್ಕೂ ಟೆನ್ಷನ್ಗೆ ಒಳಗಾಗಬೇಡಿ, ಆತಂಕಕ್ಕೆ ಒಳಗಾಗಬೇಡಿ. ಇವತ್ತಿನಿಂದ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಆರಂಭ ಆಗ್ತಾ ಇದೆ. ಪರೀಕ್ಷಾ ಕೇಂದ್ರಗಳಿಗೆ ಆಲ್ರೆಡಿ ಸ್ಟೂಡೆಂಟ್ಸ್ ರೀಚ್ ಆಗಿದ್ದಾರೆ. ಹತ್ತುವರೆಯಿಂದ ಆರಂಭ ಆಗುತ್ತೆ ಪರೀಕ್ಷೆ. ಹಾಗಾಗಿ ಪರೀಕ್ಷಾ ಕೇಂದ್ರಗಳತ್ತ ಪೋಷಕರು ಬಂದಿದ್ದಾರೆ, ಮಕ್ಕಳನ್ನ ಬಿಟ್ಟು ಹೋಗಿದ್ದಾರೆ, ಮಕ್ಕಳು ಕೂಡ ತಯಾರಿಗಳನ್ನ ಮಾಡಿಕೊಂಡೇ ಬಂದಿದ್ದಾರೆ. ಇನ್ನು ಇವತ್ತಿನಿಂದ ಏಪ್ರಿಲ್ ಹದಿನೈದನೇ ತಾರೀಕಿನ ತನಕ ನಡೆಯುತ್ತೆ. ಇವತ್ತು ಪ್ರಥಮ ಭಾಷೆಯ ಪರೀಕ್ಷೆ ನಡೆಯೋದು. ಇನ್ನೇನು ಅರ್ಧ ಗಂಟೆಯಲ್ಲಿ ಅವರಿಗೆ ಕ್ವೆಶ್ಚನ್ ಪೇಪರ್ ಸಿಗುತ್ತೆ. ಇನ್ನು ಪರೀಕ್ಷೆಗೆ ಹಲವಾರು ನಿಯಮಗಳನ್ನ ರೂಪಿಸಲಾಗಿದೆ. ಆಯಾ ಶಾಲೆಯ ಯೂನಿಫಾರ್ಮ್ ಅನ್ನ ಧರಿಸ್ಕೊಂಡೇ ಬರ್ಬೇಕಾಗತ್ತೆ. ಧರ್ಮಾಧಾರಿತ ಉಡುಪನ್ನ ಧರಿಸುವಂತಿಲ್ಲ. ಒಂದಿಷ್ಟು ಕಡೆ ಗೊಂದಲ ಆಗಿದೆ. ಎಸ್ಪೆಷಲಿ ಇವತ್ತು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಇದ್ರೂ ಕೂಡ ಹಾಲ್ ಟಿಕೆಟ್ ನೀಡದೆ ನಿರ್ಲಕ್ಷ್ಯ ಮಾಡಿದೆ ಸುಮಾರು ಎಂಟು ವಿದ್ಯಾರ್ಥಿಗಳಿಗೆ ಅನ್ನೋ ಆರೋಪ ಕೇಳಿಬಂದಿದೆ. ವಿದ್ಯಾರ್ಥಿಗಳ ಜೊತೆ ಲಗ್ಗೆರೆಯ ಸೆಂಟ್ ಮೇರೀಸ್ ಶಾಲೆ ಚೆಲ್ಲಾಟವನ್ನ ಆಡ್ತಾ ಇದೆ. ಶಾಲಾ ಆಡಳಿತ ಮಂಡಳಿ ವಿರುದ್ಧ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅನಧಿಕೃತವಾಗಿ ಹತ್ತನೇ ತರಗತಿ ನಡೆಸ್ತಾ ಇದ್ದಾರೆ ಅಂತ ಪೋಷಕರು ಈಗ ಆರೋಪ ಮಾಡ್ತಾ ಇದ್ದಾರೆ. ಈಗ ಆರೋಪ ಮಾಡಿ ಏನ್ ಪ್ರಯೋಜನ? ಇಷ್ಟು ದಿನ ಯಾಕೆ ಸುಮ್ನಿದ್ರು? ಸ್ಟೂಡೆಂಟ್ಸ್ ಆದ್ರೂ ಇದ್ರ ಬಗ್ಗೆ ದನಿ ಎತ್ತಬೇಕಾಗಿತ್ತು, ಪೇರೆಂಟ್ಸ್ ದನಿ ಎತ್ತಬೇಕಾಗಿತ್ತು. ಈಗ ಲಾಸ್ಟ್ ಮಿನಿಟ್ ಅಲ್ಲಿ ಆರೋಪವನ್ನ ಮಾಡ್ತಿದ್ದಾರೆ, ಅನಧಿಕೃತವಾಗಿ ಹತ್ತನೇ ತರಗತಿಯನ್ನ ನಡೆಸ್ತಾ ಇದ್ದಾರೆ ಅಂತ. ಸಪ್ಲಿಮೆಂಟರಿ ಎಕ್ಸಾಮ್ ಪರೀಕ್ಷೆನ ನಾವು ಬರೆಸ್ತೀವಿ ಬಿಡಿ ಅಂತ ಸಿಬ್ಬಂದಿ ಒಂಥರ ನೆಗ್ಲೆಕ್ಟ್ ಆಗಿ ಆನ್ಸರ್ ಅನ್ನ ಕೊಡ್ತಾ ಇದ್ದಾರೆ. ಒಂದರಿಂದ ಎಂಟನೇ ತರಗತಿಗೆ ಮಾತ್ರ ಶಾಲೆಯನ್ನ ನಡೆಸೋದಕ್ಕೆ, ತರಗತಿಗಳನ್ನ ನಡೆಸೋದಕ್ಕೆ ಅಲ್ಲಿ ಅವಕಾಶ ಇದೆಯಂತೆ, ಅನುಮತಿಯನ್ನ ಪಡೆದಿದ್ದಾರಂತೆ. ಆದ್ರೆ ಪೋಷಕರು ಇವಾಗ ಆರೋಪ ಮಾಡ್ತಾ ಇದ್ದಾರೆ, ಅನಧಿಕೃತವಾಗಿ ಹತ್ತನೇ ತರಗತಿಯನ್ನು ನಡೆಸ್ತಾ ಇದ್ದಾರೆ ಅಂತ.
ನಿನ್ನೆ ತಾನೇ ನಾನು ಬೋರ್ಡ್ಗೆ ಹೋಗಿ ಡೈರೆಕ್ಟರ್ ಸರ್ನ ಮೀಟ್ ಮಾಡ್ಕೊಂಡು ರಿಕ್ವೆಸ್ಟ್ ಹಾಕ್ಬಿಟ್ಟು ಬಂದಿದ್ದೀವಿ. ಅಲ್ಲಿ ಇವಾಗ ಈ ಎಕ್ಸಾಮ್ ಕೊಡೋಕ್ಕೆ ಲೇಟ್ ಆಗಿರೋದ್ರಿಂದ ಈ ಎಕ್ಸಾಮು ಕೊಡೋಕ್ಕಾಗೋದಿಲ್ಲ, ಅದು ನಿಮಗೂ ಗೊತ್ತಿರೋದೆ. ನೆಕ್ಸ್ಟ್ ನಾನು ಬೇಕಾದ್ರೆ ಜೂನ್ಗೆ ಸಪ್ಲಿಮೆಂಟ್ ಎಕ್ಸಾಮ್ಗೆ ಬರೆಯೋದಕ್ಕೆ ಅವಕಾಶ ಮಾಡ್ಕೊಡ್ತೀನಿ ನಾನು, ಮಕ್ಕಳು ಭವಿಷ್ಯ ಅಲ್ವಾ ಅಂತ ಮಾತಾಡ್ಕೊಂಡು ಬಂದಿದ್ದೀವಿ ಮೇಡಮ್ ನಿನ್ನೆ. ಇವತ್ತು ನಾವು ರೈಟಿಂಗಲ್ಲಿ ತೊಗೊಂಡು ಹೋಗಿ ಅವ್ರಿಗೆ ರಿಕ್ವೆಸ್ಟ್ ಹಾಕ್ಬಿಟ್ಟು ಬರ್ತಾ ಇದೀವಿ ಮೇಡಮ್.
ಅಲ್ಲ, ಲೇಟ್ ಏನಕ್ಕಾಯ್ತು ಅಂತ?
ನಮ್ಮದು ಸ್ವಲ್ಪ ಆನ್ಲೈನಲ್ಲಿ ಪ್ರಾಬ್ಲಮ್ ಇತ್ತು ಮೇಡಮ್. ಫಸ್ಟ್ ಸ್ಟಾರ್ಟ್ಸ್ ಪ್ರಾಬ್ಲಮ್ ಇತ್ತು, ಅದೆಲ್ಲ ಸರಿ ಮಾಡಿಸ್ಕೊಂಡು ನೆಕ್ಸ್ಟು ಇದಕ್ಕೆ ಎನ್ರೋಲ್ಮೆಂಟ್ ಮಾಡಬೇಕಾದ್ರೆ ಸ್ವಲ್ಪ ಲೇಟ್ ಆಗೋಯ್ತು. ಆಮೇಲೆ ಮ್ಯಾನ್ಯಲ್ ಕೊಡೋದಕ್ಕೆ ಅವಕಾಶ ಇದ್ದಿದ್ರಿಂದ ನಾನು ಮ್ಯಾನ್ಯಲ್ ಕೊಡೋಕ್ಕೆ ಹೋಗಿ ರೆಡಿ ಮಾಡ್ಕೊಂಡು ನಾನು ಹೋಗೋಷ್ಟ್ರಲ್ಲಿ ನನಗೆ ಏನೋ ಪ್ರಾಬ್ಲಮ್ ಆಗಿ ಆಕ್ಸಿಡೆಂಟ್ ಆಗಿ ನನಗೆ ಕಾಲು ಪ್ರಾಬ್ಲಮ್ ಆಗಿಬಿಟ್ಟಿದೆ ಮೇಡಮ್. ಒಂದು ತಿಂಗಳು.
ಹಾಗಾದ್ರೆ ವಿದ್ಯಾರ್ಥಿಗಳು ಇಷ್ಟು ದಿನ ಏನ್ ಮಾಡ್ತಾ ಇದ್ರು? ಇವತ್ತು ಪರೀಕ್ಷೆ, ಹಾಗಾದ್ರೆ ಇವತ್ತು ನೋಡ್ಕೋತಾರ ಹಾಲ್ ಟಿಕೆಟ್ ಇದೆಯಾ ಇಲ್ವಾ ಅಂತ ಡೌನ್ಲೋಡ್ ಮಾಡ್ಕೋಬಹುದು. ಏನ್ ಮಾಡ್ತಾ ಇದ್ರು ಸ್ಟೂಡೆಂಟ್ಸ್ ಅಂತ ಹೇಳಿ ಶಿಕ್ಷಣ ಸಚಿವ ಬಿ ಸಿ ನಾಗೇಶ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಹಾಲ್ ಟಿಕೆಟ್ ಸಮಸ್ಯೆ ಬಗ್ಗೆ ಶಿಕ್ಷಣ ಸಚಿವರ ಉತ್ತರ ಇದು. ತುರ್ತಾಗಿ ಅವ್ರು ಮಧ್ಯಪ್ರವೇಶ ಮಾಡಿ ಕೊಡಿಸುವಂತ ಪ್ರಯತ್ನ ಏನಾದ್ರೂ ನಡೆಸ್ತಾರಾ ನೋಡೋಣ. ಇವತ್ತೇ ಪರೀಕ್ಷೆ, ಇವತ್ತೇ ಬಂದು ಹಾಲ್ ಟಿಕೆಟ್ ಅನ್ನ ಕೇಳ್ತಾರಾ? ಹಾಗಾದ್ರೆ ಡಿ ಡಿ ಪಿ ಐ ಜೊತೆ ನಾನು ಮಾತಾಡ್ತೀನಿ, ನೋಡೋಣ ಅಂತ ಹೇಳಿ ಶಿಕ್ಷಣ ಸಚಿವರು ಹೇಳಿದ್ದಾರೆ. ಇವ್ರು ಮನ್ಸ್ ಮಾಡಿದ್ರೆ ಈಗ ಕೊಡಿಸಬಹುದು. ಈಗ ಪೋಷಕರು ಬೇರೆ ಬೇರೆ ರೀತಿ ಆರೋಪ ಮಾಡ್ತಾ ಇದ್ದಾರೆ, ಅನಧಿಕೃತವಾಗಿ ಹತ್ತನೇ ತರಗತಿಯೆಲ್ಲ ನಡೆಸ್ತಾ ಇದ್ರು ಆ ಶಾಲೆಯಲ್ಲಿ ಅಂತ ಹೇಳಿ.
ಅಲ್ಲ ರೀ, ಇವ್ರಿಗೆ ಇವತ್ತು ಬೆಳಗ್ಗೆ ಎಕ್ಸಾಮ್ ತನಕ ಹಾಲ್ ಟಿಕೆಟ್ ನೋಡ್ಕೊಂತಾರೇನ್ರಿ ಮಕ್ಕಳು?
ಇವು ಸ್ಟೂಡೆಂಟ್ಸು ಕೂಡ ಸರ್ ನಿನ್ನೆವರೆಗೂ ಕೊಡ್ತೀನಿ ಕೊಡ್ತೀನಿ ಅಂತ ಹಾಲ್ ಟಿಕೆಟ್ ಅವರು ಏನೋ ಪೂಜೆ ಮಾಡಿ ಕೊಡ್ತೀವಿ ಅಂತ ಹೇಳಿ.
ರೀ ಈಗೆಲ್ಲ ಡೌನ್ಲೋಡ್ ಮಾಡ್ಕೊಳ್ಳೋ ಹಾಲ್ ಟಿಕೆಟ್ ಸಿಸ್ಟಮ್ ಅಪ್ಪ. ಏನು ಈಗೇನು ಅವ್ರ ಮನೆ ಬಾಗಿಲು ಹೋಗಿ ಕೇಳಬೇಕಾ? ಗೊತ್ತಿಲ್ಲ ಏನಿದೆ ಅಂತ ವಿಚಾರಿಸ್ತೀನಿ ನಾನು, ಬಿ ಒ ಅಂತ ವಿಚಾರಿಸ್ತೀನಿ.
ಹೌದಾ ಸರ್? ಸರ್ ಇವ್ರಿಗೆ ಏನಾದರೂ ಎಕ್ಸ್ ರಾಜಾಜಿನಗರ ಸರ್.
ಯಾವ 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 ಬಿ ಒ ಬರುತ್ತಿದು? ರಾಜಾಜಿನಗರ.
ಹಾಂ ಸರ್.
ಏ ಇವನ್ ತಳ ಬೈಲಾಂಜನೇಯ ಬರ್ತಲ್ಲ.
ಹಾಂ ಸರ್, ಒಂದು ಸರಿ ನೋಡಿ ಸರ್, ಎಂಟು ಜನ ವಿದ್ಯಾರ್ಥಿಗಳು ಎಕ್ಸಾಮ್ ಬರೀಲಿಕ್ಕೆ ಏನಾದರೂ ಅವಕಾಶ ಇದೆಯಾ? ದಯಮಾಡಿ ಇದ್ರೆ.
ಯಾಕೆ ನಾನು ಹೇಳ್ತೀನಿ, ನಿಮ್ಮ ಇದು ನೋವು ನನಗೆ, ನಿಮ್ಮ ಕಳಕಳಿ ಅರ್ಥವಾಗುತ್ತೆ.
ಹಾಂ
ಬಟ್ ರೆಸ್ಪಾನ್ಸಿಬಲ್ ಆಗಿ ವಿದ್ಯಾರ್ಥಿಗಳು ಇರಬೇಕಲ್ಲ. ಇನ್ನೊಂದು ಅರ್ಧ ಗಂಟೆ ಹೋದ್ರೆ ಪೇಪರ್ಸ್ ಕೊಡ್ತಾರೆ, ಆಗ ಬಂದು ಹಾಲ್ ಟಿಕೆಟ್ ಇಲ್ಲ ಅಂತಾರೆ ಏನ್ರಿ ಇದು?
ಹಾಂ ಹಾಂ ಸರ್, ಅದಕ್ಕೆ ಸರ್ ಒಂದು ಸ್ವಲ್ಪ ನೋಡಿ ಸರ್ ಪ್ಲೀಸ್.
ಏನೋ ಒಬ್ಬರೋ ಇಬ್ರು ಆಗ್ತಾರೆ. ಎಂಟು ಜನ ಏನು ಮಾಡ್ದೆ ಕೂತಿಯಾರ ಅಲ್ಲಿ? ಡಿ ಡಿ ಪಿ ಐ ಮಾತಾಡ್ತೀನಿ ಈಗ. ಅಲ್ಲ ರೀ, ಇವ್ರಿಗೆ ಇವತ್ತು ಬೆಳಗ್ಗೆ ಎಕ್ಸಾಮ್ ತನಕ ಹಾಲ್ ಟಿಕೆಟ್ ನೋಡ್ಕೊಂತಾರೇನ್ರಿ ಮಕ್ಕಳು?
ಇವು
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶರಣು ಹಂಪಿ. ಶರಣು ಹಂಪಿ, ಒಂದ್ ಕಡೆ ಪೋಷಕರ ಆರೋಪ ಮಾಡ್ತಾ ಇರೋದು ಹತ್ತನೇ ತರಗತಿಯನ್ನ ಆ ಸ್ಕೂಲ್ನಲ್ಲಿ ಅನಧಿಕೃತವಾಗಿ ನಡೆಸ್ತಾ ಇದ್ದಾರೆ, ಇನ್ನೊಂದ್ ಕಡೆ ಹಾಲ್ ಟಿಕೆಟ್ ಲಾಸ್ಟ್ ಮಿನಿಟ್ ಅಲ್ಲಿ ಯಾಕೆ ಇವಾಗ ದನಿ ಎತ್ತುತ್ತಾ ಇದ್ದಾರೆ, ಮುಂಚೆನೆ ಕೇಳ್ಬೋದಾಗಿತ್ತಲ್ಲ ಅಂತ. ಈಗ ಯಾರಾದ್ರೂ ಮಧ್ಯಪ್ರವೇಶ ಮಾಡಿ ಆ ಸ್ಟೂಡೆಂಟ್ಸ್ಗೆ ನ್ಯಾಯ ಕೊಡಿಸೋ ಕೆಲಸ ಆಗ್ತಾ ಇದೆಯಾ?
ಖಂಡಿತ ಶರ್ಮಿತಾ, ನ್ಯೂಸ್ ಏಟೀನ್ ವರದಿ ಮಾಡಿದ ಒಂದೇ ಒಂದು ಗಂಟೆಯಲ್ಲಿ ಈಗ ಸಮಸ್ಯೆ ಬಹುತೇಕವಾಗಿ ಬಗೆಹರಿದಿದೆ. ಇದರ ಬಗ್ಗೆ ನಿರಂತರವಾಗಿ ವರದಿಯನ್ನು ಕೂಡ ಮಾಡ್ತಾ ಬಂದಿದ್ವಿ. ಸಮಸ್ಯೆ ಏನು ಅಂತ ಹೇಳಿ, ಲಗ್ಗೆರೆಯಲ್ಲಿರುವಂತಹ ಈ ಖಾಸಗಿ ಶಾಲೆ ಏನಿದೆ, ಸೇಂಟ್ ಮೇರೀಸ್ ಪಬ್ಲಿಕ್ ಶಾಲೆ, ಪರವಾನಗಿ ಇರೋದು ಒಂದರಿಂದ ಎಂಟನೇ ತರಗತಿ ಮಾತ್ರ. ಆದ್ರೆ ಶಾಲೆ ರನ್ ಮಾಡ್ತಾ ಇದ್ದಿದ್ದು ಹತ್ತನೇ ತರಗತಿ. ಇದು ಈಗಿನ ಪ್ರಮುಖವಾದಂತ ಸಮಸ್ಯೆ ಅಲ್ಲ. ಎಂಟು ಜನ ವಿದ್ಯಾರ್ಥಿಗಳು, ಈ ಶಾಲೆಯಲ್ಲಿರುವಂತಹ ಎಂಟು ಜನ ವಿದ್ಯಾರ್ಥಿಗಳಿಗೆ ಹಾಲ್ ಟಿಕೆಟ್ ಕೊಡದೇ ಇರೋದ್ರಿಂದ ಹತ್ತುವರೆಗೆ ಎಕ್ಸಾಮ್ ಇದೆ, ಎಕ್ಸಾಮ್ ಬರಿಬೇಕಾಗಿದೆ. ಆದ್ರೆ ಆ ವಿದ್ಯಾರ್ಥಿಗಳಿಗೆ ಅವಕಾಶ ಸಿಗದೆ ಇರೋದ್ ಕಾರಣ ಏನು, ಹಾಲ್ ಟಿಕೆಟ್ ಯಾಕೆ ಕೊಡ್ತಿಲ್ಲ ಅಂತ ಹೇಳಿ ನ್ಯೂಸ್ ಏಟೀನ್ ವರದಿಯನ್ನ ಮಾಡ್ತು. ಕೂಡ್ಲೇನೆ ಬರೀ ವರದಿ ಮಾತ್ರ ಮಾಡೋದಲ್ಲ, ಶಿಕ್ಷಣ ಸಚಿವರ ಗಮನಕ್ಕೂ ಕೂಡ ತರಲಾಯ್ತು. ಕೂಡ್ಲೇನೆ ಈ ಬಗ್ಗೆ ಕ್ರಾಸ್ ಚೆಕ್ ಮಾಡ್ತೀವಿ. ಮತ್ತು ಹಾಲ್ ಟಿಕೆಟ್ ತಗೋಬೇಕಾದ್ರೆ ಮೊದಲೇ ಇವು ಪೇರೆಂಟ್ಸ್ ಮತ್ತು ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಡೌನ್ಲೋಡ್ ಮಾಡ್ಕೊಳ್ಳೋದಲ್ವಾ ಅನ್ನೋ ಬಗ್ಗೆನೂ ಕೂಡ ಮಾತಾಡಿದ್ರು. ಆ ನಂತರ ಡಿ ಡಿ ಪಿ ಜೊತೆಗೂ ಮಾತಾಡಿದ್ದಾರೆ. ಈಗ ಡಿ ಡಿ ಪಿ ಅವರೇ ಖುದ್ದು ನಮಗೆ ಫೋನ್ ಮಾಡಿದ್ದು. ಫೋನ್ ಮಾಡಿದಾಗ ವಿದ್ಯಾರ್ಥಿಗೂ ಕೂಡ ನಾವು ಮಾತಾಡ್ಸಿದ್ವಿ. ಅವ್ರು ಹೇಳ್ತಾ ಇದ್ದಿದ್ದು ಅನಿಕೇತನ ಅನ್ನುವಂತ ಪರೀಕ್ಷಾ ಅನಿಕೇತನ ಶಾಲೆಯ ಪರೀಕ್ಷಾ ಕೇಂದ್ರಕ್ಕೆ ಈಗ ಪರೀಕ್ಷೆ ಬರಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇದು ಈಗ ಇರುವಂತ ಎಂಟು ಜನ ವಿದ್ಯಾರ್ಥಿಗಳು ಕೂಡ ಈ ಖಾಸಗಿ ಶಾಲೆ ಇಲ್ಲೇನಿತ್ತು, ಈ ಶಾಲೆಗೆ ಬಂದಿದ್ರು, ಆ ಶಾಲೆಯಿಂದ ಎಲ್ಲರೂ ವಿದ್ಯಾರ್ಥಿಗಳು ಈಗ ಅನಿಕೇತನ ಪರೀಕ್ಷಾ ಕೇಂದ್ರಕ್ಕೆ ತೆರಳಿದ್ದಾರೆ.
Okay okay fine, thank you Sharanu Hampi ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ನ್ಯೂಸ್ ಏಟೀನ್ ಬೆಳಗ್ಗೆಯಿಂದ ಈ ಬಗ್ಗೆ ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡ್ತಲೇ ಇತ್ತು. ಎಂಟು ಜನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ, ಶಾಲಾ ಆಡಳಿತ ಮಂಡಳಿನೂ ಕೂಡ ನಿರ್ಲಕ್ಷ್ಯ ತೋರುತ್ತಾ ಇದೆ ಅಂತ ಹೇಳಿ ನ್ಯೂಸ್ ಏಟೀನ್ ವರದಿಗೆ ಫೈನಲಿ ಶಿಕ್ಷಣ ಇಲಾಖೆ ಎಚ್ಚೆತ್ಕೊಂಡಿದೆ. ಹಾಲ್ ಟಿಕೆಟ್ ವಂಚಿತ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯನ್ನ ಬರೆಯೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅನಿಕೇತನ ಶಾಲೆಯಲ್ಲಿ ಈ ಎಂಟು ಜನ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೆಯೋದಕ್ಕೆ ಅವಕಾಶವನ್ನ ಈಗ ನೀಡಲಾಗಿದೆ. ಇನ್ಫ್ಯಾಕ್ಟ್ ಇವರೆಲ್ಲ ಎಂಟು ಜನ ಸ್ಟೂಡೆಂಟ್ಸ್ ಏನಿದ್ದಾರೆ ಸೆಂಟ್ ಮೇರೀಸ್ ಶಾಲೆಯವರು, ಈಗ ಅನಿಕೇತನ ಶಾಲೆಯಲ್ಲಿ ಈ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಸಿಕ್ಕಿದೆ. ಶಿಕ್ಷಣ ಸಚಿವ ಬಿ ಸಿ ನಾಗೇಶ್ ಗಮನಕ್ಕೆ ನಮ್ಮ ರಿಪೋರ್ಟರ್ ಶರಣು ಹಂಪಿ ವಿಷಯವನ್ನ ತಂದಿದ್ರು. ಲಾಸ್ಟ್ ಮಿನಿಟ್ ಅಲ್ಲಿ ಯಾಕೆ ನೋಡ್ಕೊಂಡ್ರಿ ಇವರು ಅಂತ ಅವ್ರು ಕೇಳಿದ್ರು ಕೂಡ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಒಂದು ವ್ಯವಸ್ಥೆಯನ್ನ ಮಾಡ್ಲೇಬೇಕಲ್ಲ, ಡಿಡಿಪಿಐ ಗಮನಕ್ಕೂ ನಾವು ತಂದ್ವಿ, ಪರೀಕ್ಷೆ ಬರೆಸೋದಕ್ಕೆ ಅವಕಾಶವನ್ನ ಮಾಡ್ಕೊಡ್ತೀವಿ ಅಂತ ಅವ್ರು ಹೇಳಿದ್ರು. ಅದರಂತೆ ಈಗ ಅವ್ರಿಗೆ ಅವಕಾಶ ಸಿಕ್ಕಿದೆ.
ಹಾಂ ಸರ್, ಅದೇ ಎಂಟು ಮಕ್ಕಳದು ಎಕ್ಸಾಮಿನೇಷನ್ಸ್ ಕೊಟ್ಟಿಲ್ಲ ಅನ್ನೋದು ಬಂದಿತ್ತಲ್ಲ ಸರ್.
ಹೌದು, ಹಾ ಹೌದು ಹೌದು.
ಈಗ ಈಗ ಅರೇಂಜ್ಮೆಂಟ್ ಅಲ್ಲೇ ಸೆಂಟ್ರಿಗೆ ಕೊಟ್ಟಿದ್ದೀವಿ.
ಯಾವ ಸೆಂಟರ್ಗೆ ಸರ್ ಕೊಟ್ಟಿರೋದು ಈಗ? ಅಷ್ಟು
ಯಾವ centre sir? Aniketana one forty N.
ಈಗ ಅಷ್ಟು ಜನ ಎಂಟು ಜನ ವಿದ್ಯಾರ್ಥಿಗಳು ಅದು ಈಗ ಅವರು ಪರೀಕ್ಷೆ ಬರಿಬೋದಾ ಈಗ ಹತ್ತು ಗಂಟೆಗೆ?
ಎಂಟು ಮಕ್ಕಳು. ಹಾಂ ಹಾಂ ಬನ್ನಿ ಸರ್, ಒಳಗೆ ಕುಂದ್ಸಕ್ಕೆ ಹೇಳ್ಬಿಟ್ಟಿದ್ದೀವಿ.
ಹೌದಾ?
ಹ್ಞೂ ಸರ್, ಬರೀ
ಅನಿಕೇತನ ಎಲ್ಲಿ, ಲಗ್ಗೆರೆ ಹತ್ರನಾ?
ಹಾಂ, ಲಗ್ಗೆರೆ ಹತ್ರ ಸರ್.
ಓಕೆ ಸರ್, ನಾವೀಗ ಮಿನಿಸ್ಟರ್ ಹತ್ರನೂ ಮಾತಾಡಿದ್ವಿ, ಅವ್ರು ತಮಗೆ ಕಾಲ್ ಮಾಡಿ ಹೇಳಿದಾರೆ ಅಂತ ಅನ್ಕೋತೀನಿ ನಾನು.
ಪಕ್ಕದ್ದೇ ಪಕ್ಕದ್ದೇ ಸರ್ ಅಲ್ಲಿ.
ಹಲೋ, ಸ್ಟೂಡೆಂಟ್ಸ್ ಇದ್ದಾರೆ, ಮಾತಾಡ್ಬಿಡಿ ಒಂದೇ ನಿಮಿಷ.
ಹಾಂ ಸರ್.
ಹಾಂ, ಮಾತಾಡಮ್ಮ.
Hello
D D P
Hello madam.
hello sir.
Hello, ಹಾಂ ಮೇಡಮ್ ಹೇಳಿ.
ಸರ್ ನಮ್ಮ ನಂದಿನಿ ಅಂತ.
ಯಾರು ಮಕ್ಕಳಾ?
ಹಾಂ
ಹಾಂ, ನೀವು ಹೋಗ್ಬಿಟ್ಟು ಅನಿಕೇತನ ಸ್ಕೂಲಲ್ಲಿ, ಅನಿಕೇತನ ಹೋಗ್ಬಿಟ್ಟು ಮಕ್
ಅನಿ ಹಾಂ
ಅಲ್ಲಿ ಹೋಗಿ ಒಳಗಡೆ ಹೋಗ್ಬಿಟ್ಟು ನೀವು ಎಕ್ಸಾಮಿನೇಷನ್ ಬರೀರಿ, ಪೇಪರ್ ಕೊಟ್ಟಿದ್ದಾರೆ.
ಸಮಸ್ಯೆ ಬಗೆಹರಿದೆ. ಒಂದು ನಿಮಿಷ ತಡಿ.
ಈಗ.
ಮಂಗಳೂರಿನಲ್ಲಿ ಒಂದೇ ಕುಟುಂಬದ ನಾಲ್ವರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಮಂಗಳೂರಿನ ಕರುಣಾ ಲಾಡ್ಜ್ನಲ್ಲಿ ಈ ದಾರುಣವಾಗಿರುವಂತಹ ಘಟನೆ ನಡೆದಿದೆ. ಇಬ್ರು ಹೆಣ್ಮಕ್ಳ ಸಹಿತ ದಂಪತಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅಂದ್ರೆ ಕುಟುಂಬದವರೆಲ್ಲ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಇವರೆಲ್ಲ ಮೈಸೂರು ಮೂಲದವರು ಅಂತ ಗೊತ್ತಾಗಿದೆ. ಮೈಸೂರು ಮೂಲದ ದೇವೇಂದ್ರ ಅವರ ಕುಟುಂಬ ಆತ್ಮಹತ್ಯೆಗೆ ಶರಣಾಗಿರುವುದು. ಮೈಸೂರಿನ ವಾಣಿವಿಲಾಸ ಬಡಾವಣೆಯ ನಿವಾಸಿ ದೇವೇಂದ್ರಪ್ಪ ಅವರು ಮಂಗಳೂರಲ್ಲಿ ಹೋಗಿ ಆತ್ಮಹತ್ಯೆಯನ್ನ ಅವರು ಮಾಡ್ಕೊಂಡಿದ್ದಾರೆ. ಇನ್ನು ದೇವೇಂದ್ರ ಅವ್ರ ವಯಸ್ಸು ನಲವತ್ತೆಂಟು, ಇನ್ನು ನಿರ್ಮಲಾ ಅವರು, ಚೈತ್ರ ಹಾಗೇನೆ ಚೈತನ್ಯ ಇಬ್ರು ಹೆಣ್ಮಕ್ಳ ಸಹಿತವಾಗಿ ದಂಪತಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಈಗ ಮೇಲ್ನೋಟ ಕಾರಣಗಳು ಗೊತ್ತಾಗ್ತಿರೋದು ಸಾಲ ಬಾಧೆಯಿಂದ ಬೇಸತ್ತು ಹೋಗಿತ್ತು ದೇವೇಂದ್ರ ಅವರ ಕುಟುಂಬ ಅಂತ. ಡೆತ್ ನೋಟ್ ನಲ್ಲೂ ಕೂಡ ಈ ಸಾಲ ಬಾಧೆ ಬಗ್ಗೆ ಅವರು ಮೆನ್ಷನ್ ಅನ್ನ ಮಾಡಿದ್ದಾರೆ. ಸ್ಥಳದಲ್ಲಿ ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಇಪ್ಪತ್ತೇಳನೇ ತಾರೀಕು ಮಾರ್ಚ್ ಇವರು ರೂಮ್ ಅನ್ನ ಬುಕ್ ಮಾಡಿದ್ರು ಲಾಡ್ಜ್ ನಲ್ಲಿ ಅಂತ ಗೊತ್ತಾಗಿದೆ.
ರಾವು ಇಲ್ಲಿ ಕರುಣಾ ರೆಸಿಡೆನ್ಸಿ ನಮ್ಮ ಕೆ ಎಸ್ ರಾವ್ ರೋಡಲ್ಲಿ ಈ ಹೋಟೆಲ್ರವರು ಫೋನ್ ಮಾಡುವಾಗ ಈ ಒಂದು ರೂಮಲ್ಲಿ ಬಾಗ್ಲ ತೆಗಿತಾ ಇಲ್ಲ ನಿನ್ನೆ ಸಂಜೆಯಿಂದ. ಸೊ ಬಂದು ಓಪನ್ ಮಾಡಿ ನೋಡುವಾಗ ಇಲ್ಲಿ ಒಂದು ಫ್ಯಾಮಿಲಿ ನಾಲ್ಕು ಮೂರು ದಿನದಿಂದ ಉಳ್ಕೊಂಡಿದ್ದಾರೆ. ಈ ಫ್ಯಾಮ್ಲಿರವರು ಒಳಗಡೆ ಹೋಗಿ ನೋಡುವಾಗ ಗಂಡ, ಹೆಂಡತಿ ಮತ್ತು ಇಬ್ಬರು ಮಕ್ಕಳು ಎಲ್ಲರೂ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಮೂಲತಃ ಇವರು ಮಾಹಿತಿ ಸಿಕ್ಕಿದ ಪ್ರಕಾರ ವಿಜಯನಗರ ಮೈಸೂರವರು ಇದ್ದಾರೆ. ಇವರು ಇಪ್ಪತ್ತೇಳನೇ ತಾರೀಕಿಗೆ ಈ ಫ್ಯಾಮಿಲಿ ಸಮೇತ ಅವರ ಗಾಡಿದಲ್ಲಿ ಇಲ್ಲಿ ಕರುಣಾ ರೆಸಿಡೆನ್ಸಿಗೆ ಬಂದೀಗ ಹಾಲ್ಟ್ ಮಾಡ್ಕೊಂಡಿದ್ದಾರೆ. ಇನಿಷಿಯಲಿ ಒಂದು ದಿನಕ್ಕೆ ರೂಮ್ ಬುಕ್ಕಿಂಗ್ ಮಾಡಿದರು, ಆಮೇಲೆ ಟೂ ಡೇಸ್ ಎಕ್ಸ್ಟೆಂಡ್ ಮಾಡಿದರು. ನಿನ್ನೆ ಸಂಜೆ ಖಾಲಿ ಮಾಡಬೇಕಾಗಿದ್ದು, ನಿನ್ನೆ ಸಂಜೆ ಖಾಲಿ ಮಾಡಿಲ್ಲ. ಬಟ್ ಇವರು ಹೋಟೆಲ್ರವರು ಯಾವುದೋ ಸರಿ ಬೆಳಿಗ್ಗೆ ಕೇಳೋಣ ಆ ಒಂದು ಕಾರಣವಾಗಿ ಬೆಳಿಗ್ಗೆ ಬಂದು ಚೆಕ್ ಮಾಡುವಾಗ ಈ ರೀತಿ ಸೂಸೈಡ್ ಹಾಕ್ ಹಾಕೊಂಡಿದೆ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ಮಂಗಳೂರು ರಿಪೋರ್ಟರ್ ಕಿಶನ್ ಶೆಟ್ಟಿ. ಕಿಶನ್ ಶೆಟ್ಟಿ, ಇಪ್ಪತ್ತೇಳನೇ ತಾರೀಕು ಇವರು ಬಂದಿದ್ರು, ಮೈಸೂರು ಮೂಲದವರು, ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದೊಂದಿಗೆನೆ ಮಂಗಳೂರಿಗೆ ಬಂದಿದ್ರ, ಮತ್ತೆ ಈ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋದು ಯಾವ ರೀತಿ ಬೆಳಕಿಗೆ ಬಂತು?
ಆ ಶರ್ಮಿತಾ, ಮಾರ್ಚ್ ಇಪ್ಪತ್ತೇಳನೇ ತಾರೀಕು ಮಂಗಳೂರಿನ ಕೆ ಎಸ್ ರಾವ್ ರೋಡ್ನಲ್ಲಿರುವಂತಹ ಕರುಣಾ ರೆಸಿಡೆನ್ಸಿಗೆ ಈ ಕುಟುಂಬ ಬಂದಿರುವಂಥದ್ದು. ಮೈಸೂರಿನ ವಿಜಯನಗರದ ನಿವಾಸಿ ಆಗಿರುವಂತಹ ದೇವೇಂದ್ರಪ್ಪ ಆಗಿರ್ಬೋದು, ಅವರ ಹೆಂಡತಿ ನಿರ್ಮಲಾ ಆಗಿರ್ಬೋದು ಮತ್ತು ಇವರು ಅವಳಿ ಹೆಣ್ಮಕ್ಳು ಚೈತ್ರ ಮತ್ತು ಚೈತನ್ಯ, ಒಟ್ಟು ನಾಲ್ಕು ಮಂದಿ ಮಾರ್ಚ್ ಇಪ್ಪತ್ತೇಳನೇ ತಾರೀಕು ಈ ರೆಸಿಡೆನ್ಸಿಗೆ ಬಂದಿದ್ರು. ಒಂದು ದಿನಗಳ ಕಾಲ ಪ್ರಾರಂಭ ಹಂತದಲ್ಲಿ ಅವರು ಬುಕ್ ಮಾಡಿದ್ರು. ಆನಂತರವಾಗಿ ಎರಡು ದಿನಗಳ ಕಾಲ ಎಕ್ಸ್ಟೆಂಡ್ ಅನ್ನು ಮಾಡಿದ್ರು. ಲಾಡ್ಜ್ನ ನಿಯಮ ಪ್ರಕಾರವಾಗಿ ನಿನ್ನೆ ಸಂಜೆ ಅವರು ರೂಮನ್ನ ಚೆಕ್ಔಟ್ ಮಾಡಬೇಕಾಗಿತ್ತು. ಆದ್ರೆ ಸಂಜೆ ವೇಳೆ ಇಲ್ಲಿನ ಸಿಬ್ಬಂದಿ ಬಾಗಿಲು ಬಡಿದಂತ ಸಂದರ್ಭದಲ್ಲಿ ಅವರು ಪ್ರತಿಕ್ರಿಯೆ ನೀಡಿರಲಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆ ಲಾಡ್ಜಿನ ಸಿಬ್ಬಂದಿ ಬಾಗಿಲನ್ನ ತೆಗೆದು ನೋಡಿದಾಗ ಈ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಡೆತ್ ನೋಟ್ ಕೂಡ ಲಭ್ಯ ಆಗಿರುವಂತದ್ದು. ದೇವೇಂದ್ರಪ್ಪ ಅವರು ಬರೆದಿರುವಂತಹ ಪ್ರಕಾರವಾಗಿ ಆ ಬಹಳಷ್ಟು ಸಾಲಬಾಧೆ ಕೂಡ ಅವರಿಗಿತ್ತು. ಸಾಲಗಾರರ ನಿರಂತರವಾದ ಕಿರುಕುಳ ಕೂಡ ಇತ್ತು. ಹಾಗಾಗಿ ನಾವು ಆತ್ಮಹತ್ಯೆ ಮಾಡ್ಕೊಂಡಿದ್ದೇವೆ, ಇದಕ್ಕೆ ಬೇರೆ ಯಾವುದೇ ಕಾರಣ ಅಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಡೆತ್ ನೋಟ್ ಅಲ್ಲಿ ಹೇಳಿರುವಂತದ್ದು. ಹಾಗಾಗಿ ಬಂದರು ಠಾಣಾ ಪೊಲೀಸರು ಮತ್ತು ಮಂಗಳೂರಿನ ನಗರ ಪೊಲೀಸ್ ಕಮಿಷನರ್ ಕುಲ್ದೀಪ್ ಜೈನ್ ಕೂಡ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಅವರ ಫ್ಯಾಮಿಲಿಯವರಿಗೆ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಮೈಸೂರಿನ ವಿಜಯನಗರದಿಂದ ಇನ್ನು ಮೂರು ಗಂಟೆ ಒಳಗಾಗಿ ಅವರು ಈ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದ ಬಳಿಕವಾಗಿ ಆ ರೂಮ್ನಿಂದ ಮೃತದೇಹಗಳನ್ನು ತೆಗೆಯುವಂತ ಕೆಲಸಗಳು ಕೂಡ ಆಗ್ತಾ ಇದೆ.
Okay,
ಆ ಮೂರು ದಿನಗಳ ಕಾಲ ಇವರು ಲಾಡ್ಜ್ನಲ್ಲೇ ಇದ್ರೆ ಎಂಬ ಪ್ರಶ್ನೆಗೆ ಅವರು ಎರಡು ದಿನಗಳ ಕಾಲ ಬೇರೆ ಬೇರೆ ಭಾಗಗಳಿಗೆ ಸುತ್ತಾಡಿದ್ರು. ನಿನ್ನೆ ಸಂಜೆ ಸುಮಾರು ನಾಲ್ಕು ಗಂಟೆ ವೇಳೆಗೆ ಆ ಲಾಡ್ಜ್ಗೆ ಮತ್ತೆ ಬಂದಿದ್ದಾರೆ. ಆ ನಂತರವಾಗಿ ಅವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅನ್ನೋದು ಕೂಡ ಈಗ ಸದ್ಯಕ್ಕೆ ಗೊತ್ತಾಗಿರುವಂತದ್ದು. Sharmita.
fine, thank you Kishan ಈ ಕ್ಷಣದ ಅಪ್ಡೇಟ್ಸ್ಗೆ. ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.
ಈಗ ಮತದಾನಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗ್ತಾ ಇದ್ದಂತೆ ಜೆಡಿಎಸ್ ಮೊದಲ ಪಟ್ಟಿ ಅನೌನ್ಸ್ ಆಯಿತು, ಕಾಂಗ್ರೆಸ್ ಮೊದಲ ಪಟ್ಟಿ ಅನೌನ್ಸ್ ಆಯಿತು ಅಭ್ಯರ್ಥಿಗಳದ್ದು. bjp ಯಾವಾಗ ಅನ್ನೋ ಪ್ರಶ್ನೆ ಕುತೂಹಲ ಇತ್ತಲ್ಲ, ಅದಕ್ಕುತ್ತರ bjp ಅಭ್ಯರ್ಥಿಗಳ ಆಯ್ಕೆಗೆ ವಿನೂತನ ಪ್ರಯೋಗವನ್ನ ನಡೆಸಲಾಗ್ತಾ ಇದೆ. ಅಭ್ಯರ್ಥಿಗಳನ್ನ ಆರಿಸಲಿದ್ದಾರೆ ಇಪ್ಪತ್ತೆರಡು ಸಾವಿರ ನಾಯಕರು, ಪದಾಧಿಕಾರಿಗಳು. ಇವತ್ತು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಬ್ಯಾಲೆಟ್ ಪೇಪರ್ನಲ್ಲಿ ಮತದಾನ ಆಗ್ತಾ ಇದೆ. bjp ಯ ಇಪ್ಪತ್ತೆರಡು ಸಾವಿರ ಸ್ಥಳೀಯ ಮುಖಂಡರು ಓಟನ್ನ ಮಾಡ್ತಾ ಇದ್ದಾರೆ. ಈ ವೋಟಿಂಗ್ ನಲ್ಲಿ ಹೆಚ್ಚು ಮತ ಸಿಕ್ಕಿದವರಿಗೆ ಟಿಕೆಟ್ ಸಿಗುತ್ತೆ. ಆಂತರಿಕ ಚುನಾವಣೆಯಲ್ಲಿ ಗೆದ್ದವರಿಗೆ ಆ ಪಕ್ಷದಲ್ಲಿ ಮಣೆಯನ್ನ ಹಾಕಲಾಗುತ್ತೆ. ಈಗ ಕನಿಷ್ಠ ಒಂದೊಂದು ಕ್ಷೇತ್ರದಲ್ಲೂ ಮೂರ್ ಮೂರು ಜನರನ್ನ ಆಯ್ಕೆ ಮಾಡುವಂತ ಈಗ ಅವಕಾಶಗಳು ಈ ಪದಾಧಿಕಾರಿಗಳಿಗಿದೆ. ಸೊ ಆ ಪಟ್ಟಿಯನ್ನ ರಾಜ್ಯ bjp ನಾಯಕರು ಕೇಂದ್ರಕ್ಕೆ ಕಳಿಸ್ಕೊಡ್ತಾರೆ. ಅಲ್ಲಿ ಪ್ರತಿ ಕ್ಷೇತ್ರದ ಅಭ್ಯರ್ಥಿ ಯಾರು ಅಂತ ಹೇಳಿ ಆಯ್ಕೆಯನ್ನ ಮಾಡಲಾಗುತ್ತೆ. ಅದಾದ್ಮೇಲೆ ಲಿಸ್ಟ್ ಅನೌನ್ಸ್ ಆಗುತ್ತೆ. ಈಗ ಆಲ್ರೆಡಿ ನಮ್ಮ ರಾಜ್ಯದಲ್ಲಿ ಅಭ್ಯರ್ಥಿಗಳ ಆಯ್ಕೆಗೋಸ್ಕರ ಮತದಾನ ಪ್ರಕ್ರಿಯೆ ಆರಂಭ ಆಗಿದೆ. ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕ ಬ್ಯಾಲೆಟ್ ಪೇಪರ್ನಲ್ಲಿ ಮತದಾನ ನಡೆಸಬಹುದು. ಗರಿಷ್ಠ ಮೂರು ಹೆಸರು ಸೂಚಿಸೋದಕ್ಕೆ ಅವಕಾಶ ಇದೆ. ಮತದಾನದ ಬಾಕ್ಸ್ ರಾತ್ರಿಯೇ ಬೆಂಗಳೂರಿನತ್ತ ಬರುತ್ತೆ. ಬೆಂಗಳೂರಿನತ್ತ ಬಂದ ಮೇಲೆ ಕೋರ್ ಕಮಿಟಿ ಸದಸ್ಯರು ಮತಗಳನ್ನ ಎಣಿಕೆ ಮಾಡ್ತಾರೆ, ಶಾರ್ಟ್ ಲಿಸ್ಟ್ ಅನ್ನ ಮಾಡ್ತಾರೆ. ಕೋರ್ ಕಮಿಟಿಯಲ್ಲಿ ಅಭ್ಯರ್ಥಿಗಳು ಯಾರ್ಯಾರು ಅಂತ ಹೇಳಿ ಅದನ್ನ ಕೇಂದ್ರ ಸಮಿತಿಗೆ ರವಾನೆ ಮಾಡ್ತಾರೆ. ಈಗೊಂದು ಬ್ರೇಕ್.